ನೆಕ್ಸ್ಟ್ ಫ್ಯಾಕ್ಟ್ ನೋಡೋಣ. ಇದು ವುಮೆನ್ ಅಪ್ರಾಕ್ಸಿಮೇಟ್ಲಿ ವುಮೆನ್ ಮೈಯಲ್ಲಿ 4.5 ಲೀಟರ್ಸ್ ಇರುತ್ತೆ, ಮ್ಯಾನಲ್ಲಿ 5.6 ಲೀಟರ್ ಬ್ಲಡ್ ಇರುತ್ತೆ. ನೀವು ಸ್ಪೇಸ್ನಲ್ಲಿ ಹೇಳೋಕ್ಕಾಗಲ್ಲ, ಯಾಕಂದರೆ ಅದು ಯಾವತ್ತೂ ಅಲ್ಲಿ ಫಾಲ್ ಆಗೋಲ್ಲ, ಕೆಳಗೆ ಬೀಳಲ್ಲ ನೀರನ್ನಿಗಳು, ತೇಲ್ತಾನೆ, ಗ್ರಾವಿಟೇಷನ್ ಇರೋದಕ್ಕೆ ತೇಲ್ತಾ ಇರುತ್ತೆ. ಸ್ಟ್ರಾಂಗೆಸ್ಟ್ ಮಸಲ್ ಅಂತ ಬಂದುಬಿಟ್ಟರೆ ಅದು ಟಂಗ್ ಮಾತ್ರ ಮನುಷ್ಯನಲ್ಲಿ. Tongue is strongest muscle ಅಂತ ಅನ್ಬೋದು. ನಿಮ್ಮ ಕಣ್ಣುಗಳು ಎಷ್ಟು ಸಲ ಮೂವ್ ಮಾಡ್ತದೆ ನೋಡ್ತಾ ಹೋದರೆ 1 lakhs times a day move ಆಗ್ತಾ ಹೋಗುತ್ತೆ. ಇಮೋಜನ್ನು ಯಾರು ಕ್ರಿಯೇಟ್ ಮಾಡಿದ್ರು ಅಂದರೆ ಸಿಂಗಿರತ್ ಕಿರುತ್ ಇನ್ ಜಪಾನ್ 1999 ಅಲ್ಲಿ ಇಮೋಜ್ ಇನ್ವೆಂಟೆಡ್ ಆಗುತ್ತೆ. ಫೈರ್ಗೆ ಯಾಕೆ ಶಾಡೋ ಇರಲ್ಲ? It is source of the lights, ಅದಕ್ಕೋಸ್ಕರ. ನಿಮ್ಮ ಬಾಡಿಯಲ್ಲಿ 0.2 ಮಿಲಿಗ್ರಾಮ್ಸ್ ಅಷ್ಟು ಗೋಲ್ಡ್ ಇರುತ್ತೆ in your blood. Indian government ₹1 coin ತಯಾರು ಮಾಡೋಕ್ಕೆ 1.11 ರುಪೀಸ್ನ ಸ್ಪೆಂಡ್ ಮಾಡುತ್ತೆ. ಜೀನ್ಸ್ನ ನಾರ್ತ್ ಕೊರಿಯಾದಲ್ಲಿ ಅವಾಯ್ಡ್ ಮಾಡೋದಿಲ್ಲ, ಅಲೌಡ್ ಮಾಡೋದಿಲ್ಲ. ನಿಮಗಿದೇನು ಗೊತ್ತಾ? ಈಚ್ ಬೆಲ್ಸ್ ಕಾಸ್ಟ್ is ಒಂದು ಬೆಲ್ ಕಾಸ್ಟಿನ ಐಫೋನ್ ಸಮ ಇರುತ್ತೆ ಒಂದು ಬೆಲ್ ಕಾಸ್ಟ್ ಕ್ರಿಕೆಟಲ್ಲಿ. ಈ ರುಬಿಕ್ ಕ್ಯೂಬ್ ಬಂದ್ಬಿಟ್ಟು ಬ್ಲೈಂಡ್ ಪೀಪಲ್ಸ್ಗೋಸ್ಕರ ಬೆರ್ಲಿ ಕ್ಯೂಬ್ ಅಂತ. ಒಂದು ಪೈನಾಪಲ್ ಗ್ರೋ ಆಗೋಕ್ಕೆ 3 ವರ್ಷ ಬೇಕು, ಆದರೂ ಅದು ಕಮ್ಮಿ ರೇಟಿಗೆ ಮಾರ್ತಾರೆ, ಯಾಕಂತ ಗೊತ್ತಿಲ್ಲ. ಪ್ಯಾರಲೈಜ್ ಅನ್ನೋದು ವರ್ಲ್ಡ್ ಮೋಸ್ಟ್ ಸೇಲಿಂಗ್ ಬಿಸ್ಕೆಟ್ ಅಂತ ಬಂದ್ಬಿಡುತ್ತೆ. 4.8480 million packs ಅಷ್ಟು Parle is consumed in the day, ಅಷ್ಟು ದಿನದಲ್ಲಿ ಮಾರಾಟ ಆಗುತ್ತೆ. ಮತ್ತು 8,000 packs of the biscuits open in the world. Parle ಒಂದು ದೊಡ್ಡ ಕಂಪನಿ. ಕ್ಯಾಡ್ಬರಿ ಅನ್ನೋದು ಒಂದು ಲೋಗೋ ಚೇಂಜ್ ಮಾಡೋದಕ್ಕೆ $1 ಮಿಲಿಯನ್ ತಗೊಂಡಿದ್ದಾರೆ. ಓಲ್ಡ್ ಲೋಗೋಕ್ಕೂ ನ್ಯೂ ಲೋಗೋಕ್ಕೆ $1 ಮಿಲಿಯನ್ ತಗೊಂಡಿದ್ದಾರೆ. ಏನು ಸಿಮಿಲಾರಿಟೀಸ್?
ನಿಮಗೆ ಗೊತ್ತಾ, ಫೆರಾರಿ ಕಂಪ್ನಿಯಲ್ಲಿ ಕೆಲಸ ಮಾಡೋರಿಗೆ ಫೆರಾರಿನ ತಕ್ಕೊಡಲ್ಲ, ಅವ್ರನ್ನ ಬೈ ಮಾಡೋಕೆ ಬಿಡಲ್ಲ. ಮತ್ತು ಲ್ಯಾಂಬರ್ಗಿನಿ ಆಗಲಿ ಯಾವುದೇ ಥರ ಅಡ್ವರ್ಟೈಸ್ ಮಾಡಲ್ಲ. ಯಾಕಂದರೆ ಯಾಕೆ ಮಾಡಲ್ಲ ಅಂದರೆ ಲ್ಯಾಂಬರ್ಗಿನಿ ತಗೊಳೋರು ಯಾರು ಟಿವಿ ಮುಂದೆ ಕುತ್ಕೊಳಲ್ಲ ಅಂತ.
ನಿಮಗೇನು ಗೊತ್ತಾ, 6 ತಿಂಗಳು ಬೇಕು ರೋಲ್ಸ್ ರಾಯ್ಸ್ ಕಾರ್ ಮಾಡೋದಕ್ಕೆ. ಆ್ಯಾವ್ರೇಜ್ ಲೈಫ್ ಬಂದ್ಬಿಟ್ಟು 100 ಇಯರ್ಸ್. ಅದೇ ಟೊಯೋಟಾ ಆದರೆ 13 ಗಂಟೆಯಲ್ಲಿ ಟೊಯೋಟಾ ಕಾರ್ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. 2020ಲಿ BMW X6 ಅನ್ನೋದು ಒಂದು ಪೇಂಟೆಡ್ ಕಲರ್ ಬಂತು, ವರ್ಲ್ಡ್ ಬ್ಲ್ಯಾಕೆಸ್ಟ್ ಕಲರ್ ಬಂತು. ಅದೇ ಇದೆ ನೋಡಿ, ವರ್ಲ್ಡ್ ಬ್ಲ್ಯಾಕೆಸ್ಟ್ ಕಲರ್ ಕಾರ್. ನಿಮ್ಗೆ ಗೊತ್ತಾ, ಮೌಂಟೇನ್ ಡ್ಯೂ ಜೊತೆ ಸ್ವಲ್ಪ ವಿಸ್ಕಿ ಮಿಕ್ಸ್ ಮಾಡಿರ್ತಾರೆ ಅದು. ಇನ್ನು 15% ಐಫೋನ್ ಯೂಸರ್ಸ್ ಇರ್ತಾರಲ್ಲ, ಅಲ್ಲಿ ಐಫೋನ್ ಬಳಕೆ ಮಾಡಿದ್ರು ಯಾವತ್ತೇ ಅವರು ಒಡೆದೋಗಿರೋ ಐಫೋನ್ನ ಬಳಕೆ ಮಾಡ್ತಿರ್ತಾರೆ 15% ಜನ. ಆ್ಯಪಲ್ ಅನ್ನೋದು 2028ರಲ್ಲಿ ಆ್ಯಪಲ್ ಫೋನು, ಆ್ಯಪಲ್ ಕಾರನ್ನು ಬಿಡ್ತದೆ. ಬಿಂಗ್ ಚಾಕು ಅನ್ಸ. ಇವರಿಗೆ ಸೂಪರ್ ಮಾಡಲ್ ಅಂತ, ವರ್ಲ್ಡ್ ಬ್ಯೂಟಿಫುಲ್ ವುಮೆನ್ ಅಂತ ಪ್ರಶಸ್ತಿ ಬಂದಿದೆ ಸೈನ್ಸಿಂದ. 94.35 ಪರ್ಫೆಕ್ಟಾಗಿ ಶ್ರೀ ಕಾಣ್ತಿದ್ದಾರೆ. ಇವರೇ ನೋಡ್ತೀರಿ, ನೀವು ನೋಡ್ತಿರೋದು 21 ವರ್ಷದ ಹುಡುಗಿ, ಓಲ್ಡ್ ಲೂಸಿ ಅಫೋರ್ಡ್ ಅಂತ. ಇವ್ರದ್ದು ಯಂಗೆಸ್ಟ್ ಪರ್ಸನ್. ಎಲ್ಲ ಕಂಪ್ಯೂಟರ್ನು ವಿಸಿಟ್ ಮಾಡಿ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಬಂದಿದೆ. ಈ ಏರೋಪ್ಲೇನಲ್ಲಿ 1930ರಲ್ಲಿ ಬೇಬೀಸ್ನ ಇಡೋಕ್ಕೆ ಫ್ಲೈಟಲ್ಲಿ ಈ ಥರ ಮಾಡಿದ್ದಾರೆ. ನೋಡಿದ್ರೆ Tom Cruise ಇದು sitting the Burj Khalifa top ಫಸ್ಟಲ್ಲಿ ಕೂತಿರೋದು ಇವರೇ. Best action hero of the reason, ಯಾಕಂದರೆ ವರ್ಲ್ಡ್ ಬೆಸ್ಟ್ ಆ್ಯಕ್ಷನ್ ಹೀರೋ ಅಂತ ಬಂದಿದೆ. ಪ್ಲೂಟೋ ಗ್ರಹ ಇದೆಯಲ್ಲ, ಅದು ರಷ್ಯಾದಕ್ಕಿಂತ ಸಣ್ಣ ಗ್ರಹ ಅಂತ. ಮ್ಯೂಸಿಕ್ ಒಂದು ಕತೆ, ಮ್ಯೂಸಿಕ್ ಟೀಚರು ರಿಮೂವ್ ಮಾಡ್ತಾರೆ 10 ವರ್ಷದ ಹುಡುಗಿನ, ಯಾಕಂದರೆ ಅವ್ರ ವಾಯ್ಸು ಗೋಡ್ತಾ ಇರುತ್ತೆ ಅಂತ. ಆದರೆ ಅದೇ ಹುಡುಗಿ ಈಗ ಸರ್ವಿಕಾ. ರೋಲೆಕ್ಸ್ ಅನ್ನೋ ಕಂಪ್ನಿ ನಾನ್ ಪ್ರಾಫಿಟಬಲ್ ಚಾರಿಟಿಯಿಂದ ಟ್ರಸ್ಟ್ ಮಾಡಿದೆ. ಅದು 90%.